National salute! Present arms!
Jana Gana Mana अधिनायक जय हे भारत भाग्य विधाता.
ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಜ್ಯೋತಿಯ ಸ್ವಾಗತ ಕಾರ್ಯಕ್ರಮ.
Home guards Sagara. Home guards Sagara. ಅದನ್ನು ಹಿಂಬಾಲಿಸಿ ಬರುತ್ತಿರುವ ಪ್ಲಾಟೂನ್ ಪ್ರಗತಿ ಸಂಯುಕ್ತ ಶಾಲೆ ಸಾಗರ ವಿದ್ಯಾರ್ಥಿಗಳು. ಮಹಮ್ಮದ್ ಕೋಯ ಉರ್ದು ಪ್ರೌಢಶಾಲೆ ಸಾಗರ. ಎಲ್ಲ ವಿದ್ಯಾರ್ಥಿಗಳು ಕೂಡ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಅದ್ಭುತವಾಗಿ ಬ್ಯಾಂಡ್ ಶೀಟ್ ಅನ್ನ ನುಡಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು.
ನಾಡಿನ ತುಂಬೆಲ್ಲ ಸಡಗರ ಸಂಭ್ರಮ ಮನೆ ಮಾಡಿದೆ. ಅಷ್ಟೇ ಅಲ್ಲದೆ ಕನ್ನಡಿಗರು ಎಲ್ಲೆಲ್ಲಿ ವಾಸಿಸುತ್ತಿದ್ದಾರೋ ಅಲ್ಲೆಲ್ಲ ಕನ್ನಡದ ಡಿಂಡಿಮವನ್ನ ಬಾರಿಸುತ್ತಿದ್ದಾರೆ. ಕನ್ನಡದ ಹಬ್ಬವನ್ನು ಬಹಳ ಸಡಗರದಿಂದ ಆಚರಿಸುತ್ತಿದ್ದೇವೆ. ಕನ್ನಡ ನಾಡಿನ ಪರಂಪರೆಗೆ ಸುಮಾರು 2000 ವರ್ಷಕ್ಕೂ ಹೆಚ್ಚಿನ ಇತಿಹಾಸವಿದೆ. ಆ ಇತಿಹಾಸವು ಸಾಗರದ ಕೇವಲ 30 ಕಿಲೋಮೀಟರ್, 40 ಕಿಲೋಮೀಟರ್ ದೂರದ ಬನವಾಸಿಯಲ್ಲೇ ಶುರುವಾದದ್ದು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಮೈಸೂರು ರಾಜ್ಯವು ಈಗಿನ ಕರ್ನಾಟಕ 1956ರ ನವೆಂಬರ್ 1ರಂದು ನಿರ್ಮಾಣವಾದುದರಿಂದ ಈ ರಾಜ್ಯೋತ್ಸವವನ್ನು ನಾವು ಪ್ರತಿ ವರ್ಷ ಬಹಳ ಸಡಗರ ಸಂಭ್ರಮದಿಂದ ಆಚರಿಸುತ್ತಾ ಬಂದಿದ್ದೇವೆ. ಕನ್ನಡ ಮಾತನಾಡುತ್ತಿದ್ದ ಎಲ್ಲ ಪ್ರಾಂತ್ಯಗಳನ್ನು ಸೇರಿಸಿ ಏಕೀಕರಣಗೊಳಿಸಿ ನವೆಂಬರ್ 1ರಂದು ನಾವು ಮೈಸೂರು ರಾಜ್ಯವನ್ನಾಗಿ ಸ್ಥಾಪನೆ ಮಾಡಿ ಇಲ್ಲಿಗೆ 69 ವರ್ಷಗಳು ಕಳೆದಿದೆ. ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯವನ್ನಾಗಿ ಮರುನಾಮಕರಣ ಮಾಡಿ ಇವತ್ತಿಗೆ 50 ವರ್ಷ. ನಾವು 50 ವರ್ಷಗಳ ಸುವರ್ಣ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ. ಈ ಸುವರ್ಣ ಸಂಭ್ರಮವನ್ನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ತುಂಬಾ ಸಡಗರದಿಂದ ರಾಜ್ಯದಾದ್ಯಂತ ಇಡೀ ವರ್ಷ ಕರ್ನಾಟಕ ಸರ್ಕಾರ ವತಿಯಿಂದ ಆಚರಿಸುತ್ತಾ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಕರ್ನಾಟಕಕ್ಕಾಗಿ ದುಡಿದವರು, ಶ್ರಮಿಸಿದವರು, ಜೀವತ್ಯಾಗ ಮಾಡಿದವರೆಲ್ಲರನ್ನೂ ನೆನಪಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಅದರಲ್ಲೂ ನಮ್ಮ ಕರ್ನಾಟಕದ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆಯನ್ನು ನೀಡಿರ್ತಕ್ಕಂಥ ಪಂಪರ ಆದಿಯಾಗಿ ಕುವೆಂಪು, ಕಾರಂತರು, ಮಾಸ್ತಿ, ವೆಂಕಟೇಶ ಅಯ್ಯಂಗಾರ್, ಕೃಷ್ಣರಾವ್, ಶ್ರೀಕಂಠಯ್ಯ ಇಂಥ ಹಲವಾರು ಗಣ್ಯರನ್ನ ನಾವು ಇಂದು ನೆನೆಸಿಕೊಂಡು ಕನ್ನಡಕ್ಕಾಗಿ ಅವರು ಮಾಡಿರ್ತಕ್ಕಂಥ ಕೃಷಿಯನ್ನ ನಾವು ನೆನೆದು ಅವರ ಹಾದಿಯಲ್ಲಿ ನಡೆಯಬೇಕಾಗಿರ್ತಕ್ಕಂಥ ದಿನ.
ಕರ್ನಾಟಕ ಇಂದು ಆಡಳಿತಾತ್ಮಕವಾಗಿ ಪ್ರಗತಿಯಲ್ಲಿ ದೇಶದಲ್ಲೇ ಮೊದಲ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜ್ಯ. ನಾವು ನೋಡಿದಾಗ IT ವಿಭಾಗ ಇರ್ಬೋದು, ಸ್ಟಾರ್ಟಪ್ ವಿಭಾಗ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ವಿಭಾಗ ಇರ್ಬೋದು, ಇಡೀ ದೇಶಕ್ಕೆ ಕರ್ನಾಟಕ ಮಾದರಿ. ಆರ್ಥಿಕವಾಗಿ ಅತಿ ಹೆಚ್ಚು ಬೆಳವಣಿಗೆ ಹೊಂದುತ್ತಿರುವ ದೊಡ್ಡ ರಾಜ್ಯಗಳಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿ ನಿಲ್ಲುತ್ತದೆ. ಇವತ್ತು ಇಡೀ ಜಗತ್ತಿಗೆ ನಮ್ಮ ದೇಶವನ್ನ ಪರಿಚಯಿಸ್ತಕ್ಕಂಥ ಹೆಮ್ಮೆ ಕನ್ನಡಿಗರಿಗೆ ಸಲ್ಲಿದೆ. ಇಡೀ ಜಗತ್ತಿನಲ್ಲಿ ಭಾರತ ದೇಶ ಅಂದ್ರೆ ಎಲ್ಲ ಬೆಂಗಳೂರಿನ ಮೂಲಕ, ಸಿಲಿಕಾನ್ ವ್ಯಾಲಿಯ ಮೂಲಕನೇ ಈ ದೇಶವನ್ನ ಪರಿಚಯ ಮಾಡಿಕೊಳ್ಳುವುದು. ಅಂತ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಇವತ್ತು 5 ಪಂಚ ಗ್ಯಾರಂಟಿಗಳಿಂದ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ನಮ್ಮ ರಾಜ್ಯದಲ್ಲಿ ಪ್ರಗತಿಯ ಒಂದು ಭಾಗ ಅವರಿಗೆ ಸೇರಬೇಕು ಅನ್ನೋ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದಿಂದ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ, ಇಂಥ ಹಲವಾರು ಯೋಜನೆಗಳ ಮೂಲಕ ಪ್ರತಿ ಮನೆಗೆ ಕರ್ನಾಟಕ ಸರ್ಕಾರ ಪ್ರಗತಿಯನ್ನ ತಗೊಂಡು ಹೋಗ್ತಿದೆ. ಅದರಲ್ಲೂ ಸಾಗರ ತಾಲೂಕು ಯಾವುದೇ ರೀತಿಯಲ್ಲೂ ಹಿಂದೆ ಬಿದ್ದಿಲ್ಲ. ಸಾಗರದಲ್ಲಿ ಹಲವಾರು ಸರ್ಕಾರದ ಕಾರ್ಯಕ್ರಮಗಳು, ಅದರಲ್ಲೂ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಜೋಗ ಜಲಪಾತದಲ್ಲಿ ಸುಮಾರು 200 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಯನ್ನ ಸರ್ಕಾರ ಕೈಗೊಂಡಿದೆ. ಜೋಗದ ಗುಂಡಿ ಒಡೆಯ ಎಂದು ಡಾಕ್ಟರ್ ರಾಜ್ಕುಮಾರ್ ಹಾಡಿ ಏನ್ ಹೇಳಿದ್ದಾರೆ, ನಾವೆಲ್ಲ ನಿಜವಾಗ್ಲೂ ಸಾಗರದ ಜನ ಜೋಗದ ಗುಂಡಿ ಒಡೆಯರಿಂದ ಎಂದು ಇವತ್ತು ಬಹಳ ಖುಷಿಯಿಂದ ಹೇಳ್ಕೋಬಹುದು. ಆ ಪ್ರಗತಿ ಕಾರ್ಯಕ್ರಮ ಮುಗಿದ ಮೇಲೆ ಇಡೀ ಜಗತ್ತನ್ನೇ ಆಕರ್ಷಿಸುವಂತ ಒಂದು ಅತ್ಯುತ್ತಮ ಪ್ರವಾಸೋದ್ಯಮ ತಾಣವಾಗಿ ಜೋಗ ಪರಿವರ್ತನೆಗೊಳ್ಳಲಿದೆ. ಇರ್ಬೋದು, ಮಾರ್ಕೆಟ್ ರಸ್ತೆಯ ಅಗಲೀಕರಣ, ನೂತನ ತಾಲೂಕು ಕಟ್ಟಡ, ಇದಲ್ಲದೆ ಮಹಾಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನ ಈ ವರ್ಷ ಹಮ್ಮಿಕೊಳ್ಳಲು ಕರ್ನಾಟಕ ಸರ್ಕಾರ ಮಾನ್ಯ ಶಾಸಕರ ಶ್ರಮದಿಂದ ನಾವು ಈ ವರ್ಷದಲ್ಲಿ ಎಲ್ಲ ಕಾಮಗಾರಿಗಳನ್ನ ಮುಗಿಸಲಿದ್ದೇವೆ. ಇಡೀ ನಾಡಿನಲ್ಲಿ ವಾಸವಾಗಿರುವ ನಾವುಗಳು ಕನ್ನಡ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸುವ ಕೆಲಸ ಆಗಬೇಕು. ಒಂದೇ ಒಂದೇ ನಾವೆಲ್ಲರೂ ಒಂದೇ ಎನ್ನುವಂತೆ ಬದುಕಬೇಕು. ಕನ್ನಡಕ್ಕಾಗಿ ಕೈ ಎತ್ತಬೇಕು, ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು. ಕುವೆಂಪು ಅವರು ಹೇಳಿದಾಗೆ, ನೀ ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬತಕ್ಕಂಥ ಮಾತನ್ನ ನಾವೆಂದೂ ಮರೆಯಬಾರದು. ಕನ್ನಡದ ಡಿಂಡಿಮವನ್ನ ಎಲ್ಲಾ ಕಡೆ ಬಾರಿಸೋಣ ಬಾರಿಸೋಣ ಹಾಗೂ ನಾವೆಲ್ಲರೂ ಕನ್ನಡ ತಾಯಿಯ ಮಕ್ಕಳಾಗಿ ಕನ್ನಡದ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ಅವನ್ನ ಎಂದೆಂದೂ ಮರೀದೆ ನೆನಪಿಸ್ಕೊಳ್ಳೋಣ. ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.